ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 11:25 ಆಯಿತು. ನಮ್ಮ ಮನೆಯ ಜೂಲಿ ಇಲ್ಲಿ ಮಲಗಿದೆ. ನಾವು ಮೊದಲು ಚಾಯ್ ಕುಡಿಯುವ. ನಿನ್ನ ಫ್ರೆಂಡಿನ ಮನೆಯಲ್ಲಿ ಬರುವಾಗ 11 ಗಂಟೆ 11:45 ಆಗಿದೆ. ಈಗ ಮೊದಲು ಚಾಯ್ ಕುಡಿಯುವ ಗೈಸ್. ಮತ್ತೆ ಬಟ್ಟೆ ತೊಳಿಲಿಕ್ಕೆ ಉಂಟು, ಸ್ವಲ್ಪ ರೂಮು ರಿಪೇರಿ ಎಲ್ಲ ಮಾಡ್ಲಿಕ್ಕೆ ಉಂಟು. ಇವತ್ತು ಅಷ್ಟು ಸ್ಪೆಷಲ್ ಆಗಿಲ್ಲ, ಇದ್ರೆ ಸಹ ನಿಮಗೆ ತೋರಿಸ್ತೇನೆ. ನಮಗೆ ಇವತ್ತು ಪೆರ್ಲಕ್ಕೆ ಹೋಗ್ಲಿಕ್ಕಿಲ್ಲ, ಸಂಜೆ ಹೊತ್ತು ಹೋಗ್ಲಿಕ್ಕೆ ಉಂಟು. ಅದು ನಾಳೆ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೇನೆ. ಈಗ ನಾವು ಚಾಯ್ ಕುಡಿಯುವ ಮೊದಲು. ಇವತ್ತು ಚಾಯ್ಗೆ ಯಾವ ಹೇಳುವಾಗ ನಮ್ಮ ಮನೆಯಲ್ಲಿ ದೋಸೆ ಮತ್ತು ಸ್ವಲ್ಪ ಬೂತಾಯಿ ಪದಾರ್ಥ ಉಂಟು, ಮತ್ತೊಂದು ಬ್ಲ್ಯಾಕ್ ಟೀ. ಇದನ್ನೆಲ್ಲ ಕುಡಿದು ರಪ್ಪ ಬರುವ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಈಗ ರೂಮ್ ಕ್ಲೀನ್ ಮಾಡುವ, ಬಟ್ಟೆ ಎಲ್ಲ ತೊಳೆಯುವ ಬನ್ನಿ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 12:30 ಆಯಿತು. ನಮ್ಮ ಮನೆಯ ಜೂಲಿ ಇಲ್ಲಿ ಕುಳಿತುಕೊಂಡು ಉಂಟು ಫ್ರೆಂಡ್ಸ್. ಆಯ್ ಆಯ್. ಹಾಗೆ ನಾವು ಈಗ ರೂಮ್ ಕ್ಲೀನ್ ಮಾಡುವ. ರೂಮಲ್ಲಿ ಅಷ್ಟು ಸ್ಮೆಲ್ ಎಲ್ಲ ಬರ್ತದೆ, ಅದನ್ನೆಲ್ಲ ರಪ್ಪ ಕ್ಲೀನ್ ಮಾಡುವ. 3 4 1 ವಾರ ಆಯ್ತು ಕ್ಲೀನ್ ಮಾಡದೆ. ಅದರ ರೂಮೆಲ್ಲ ತೊಳೆಯುವ. ಒಳ್ಳೆ ರೀತಿಯಲ್ಲಿ ಬಟ್ಟೆ ಉಂಟು. ಫಸ್ಟಿಗೆ ನಾವು ಹೋಗುದು ಬಾಲ್ದಿ ತರಬೇಕು. ಬಾಲ್ದಿ ಎಲ್ಲಿ ಉಂಟು ಫ್ರೆಂಡ್ಸ್? ಬಾಲ್ದಿ ಬೇಕು, ಒಂದು ಖಾಲಿ ಖಾಲಿ ಬಾಲ್ದಿ ಬೇಕು, ಖಾಲಿ ಖಾಲಿ ಬಾಲ್ದಿ ಬೇಕು ಫ್ರೆಂಡ್ಸ್. ಒಂದು ಬಾಲ್ದಿ ಸಿಕ್ಕಿತ್ತು, ರಪ್ಪ ತೊಳೆಯುವ. ಬಟ್ಟೆ ತೊಳೆದು ಮತ್ತೆ ಸಂಜೆ ಹೊತ್ತೊಂದು ಸ್ಪೆಷಲ್ ಆಗಿ ಒಂದು ವಿಡಿಯೋ ಮಾಡಬೇಕು. ಅದೊಂದು 8 ಗಂಟೆ ಆಗುವಾಗ ಯಾವುದೆಲ್ಲ ತೊಳಿಬೇಕು ನೋಡುವ ಬನ್ನಿ. ಇದು ನನ್ನ ಫ್ರೆಂಡಿನ ವೈಸಾಕಿನ ಅಂಗಿ, ಇದು ವೈಸಾಕಿನ ಕಂಬಾಯಿ ಮುಂಡು. ಮತ್ತೇನುಂಟು ತೊಳಿಲಿಕ್ಕೆ? ಇದು ಬೇಡ ತೊಳೆಯುವುದು, ತುಂಬ ತೊಳೆಯುವುದು ಬೇಡ. ಇದೆಲ್ಲ ಬಿಳಿ ಅಂಗಿ ತೊಳಿಬೇಕು, ಮತ್ತು ಇದನ್ನು ತೊಳಿಬೇಕು, ಮತ್ತು ಈ ಜೀನ್ಸ್ ತೊಳಿಬೇಕು, ಮತ್ತು ಈ ಬನಿಯಾನಿ ತೊಳಿಬೇಕು. ನಿಮಗೆ ಮೂಸಿ ನೋಡಿ, ಇದು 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 ತುಂಬ ಇರುವೆ ಮೊಟ್ಟೆ ನೋಡಂತೆ. ಇದು ನನ್ನ ರೂಮ ಇದು. ಯಾಕ ಅಮ್ಮ ಓ ಇರುವೆ ಇರುವೆ. ಇದು ಸಹ ತೊಳಿಬೇಕು. ಒಂದು 3 ವಾರ ಆಯ್ತು ತೆಗೆಯದೆ. ಇದೆಲ್ಲ ಇರಲಿ, ಅದು ಮತ್ತೆ ತೊಳೆಯುವ. ಮೊದಲು ಇದನ್ನು ಕ್ಲೀನ್ ಮಾಡುವ ಬರುವ, ಕ್ಲೀನ್ ಮಾಡಿ ಬರುವ.
ಹಾಯ್ ಫ್ರೆಂಡ್ಸ್, ರೂಮ್ ಎಲ್ಲ ಕ್ಲೀನ್ ಮಾಡಿ ಆಯಿತು. ಸಾಧಾರಣ ರೂಮ್ ಎಲ್ಲ ಕ್ಲೀನ್ ಆಯಿತು. ಇನ್ನು ಬಟ್ಟೆ ತೊಳೆಯುವ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 12:35 ಆಯಿತು. ರಕ್ಕ ನಾವು ಬಟ್ಟೆ ತೊಳೆದು ಬರುವ. ಒಳ್ಳೆ ರೀತಿಯಲ್ಲಿ ಇವತ್ತು ಬಿಸಿಲುಂಟು. ಅದಕ್ಕೆ ನಮ್ಮ ಮನೆಯ ಹತ್ತಿರ ಒಂದು ಗಿಡ ಉಂಟು. ಒಂದು ಯಾವ ಗಿಡ? ಪಪ್ಪಾಯ ಗಿಡ ಉಂಟು. ಅದರಲ್ಲಿ ಹೂವು ಹೋಗಿದೆ. ನೆಕ್ಸ್ಟ್ ತಿಂಗಳಲ್ಲಿ ಅದರಲ್ಲಿ ಪಪ್ಪಾಯ ಆಗ್ಬೋದು. ಈಗ ನಾವು ಬಟ್ಟೆ ತೊಳೆಯುವ ಬನ್ನಿ. ಬಿಸಿಲಾಗ್ತದೆ. ತುಂಬ ಬಟ್ಟೆ ಉಂಟು ಫ್ರೆಂಡ್ಸ್, ತುಂಬ ಬಟ್ಟೆ. ಈ ಜೀನ್ಸ್ ಎಲ್ಲ ಮಣ್ಣು ಹೋಗ್ಲಿಕ್ಕಿಲ್ಲ, ಸಾಧಾರಣ ತೊಳೆಯುವ ಬನ್ನಿ.
1 hour later.
Hi friends, ಎಲ್ಲ ಬಟ್ಟೆ ತೊಳೆದು ಆಯ್ತು. ಇನ್ನು 3 ಬಟ್ಟೆ ಉಂಟು, ಅದನ್ನು ಅಮ್ಮ ತೊಳಿತಾರಂತೆ. ನಾನು ಅಮ್ಮ ಹತ್ರ ಹೇಳಿದೆ 3 ಬಟ್ಟೆ ತೊಳೆಯಿರು. ಭಯಂಕರ ಬಚ್ಚಿತ್ತು, ಒಳ್ಳೆ ರೀತಿಯಲ್ಲಿ ಇದಿದೆ, ಬಿಸಿಲು ಇತ್ತು. ಸ್ವಲ್ಪ ಹೊತ್ತು ಕೂತೋಳು. ಈಗ ಗಂಟೆ ಎಷ್ಟು ಗಂಟೆ ಆಯ್ತು ಅಲ್ಲಿ ಪಕ್ಕದ 1 ಗಂಟೆ ಆಯ್ತು ಅಂತ ಕಾಣ್ತದೆ. ಈಗ ನಮ್ಮ ಸ್ವಲ್ಪ ಹೊತ್ತು ಕೂತೋಳು. ಇವತ್ತು ಅಷ್ಟು ಸ್ಪೆಷಲ್ ಆಗಿಲ್ಲ, ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸಾಯಿತು. ಇನ್ನು ನಾವು ನಮ್ಮ ಮನೆಯ ನನ್ನ ರೂಮ್ ಉಂಟಲ್ಲ, ಆ ರೂಮಿನ ಸ್ವಲ್ಪ ಬಟ್ಟೆ ಕ್ಲೀನ್ ಮಾಡುವ. ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬ ವಿಶೇಷತೆ ಇಲ್ಲ, ಸ್ವಲ್ಪ ಚಿಕ್ಕದಾದ ವಿಡಿಯೋ. ಈಗ ಸ್ವಲ್ಪ ಕೆಲಸ ಇತ್ತು, ಬಟ್ಟೆ ತೊಳಿಲಿಕ್ಕಿತ್ತು, ರೂಮ್ ಕ್ಲೀನ್ ಮಾಡ್ಲಿಕ್ಕಿತ್ತು, ನನ್ನ ಬಟ್ಟೆ ಎಲ್ಲ ಸ್ಮೆಲ್ ಬರ್ತಿತ್ತು. ಫ್ರೆಂಡ್ ಏನು ಕೆಲಸ ಎಲ್ಲ ಮುಗಿಯಿತು, ಎಲ್ಲ ಮುಗಿಯಿತು. ಇನ್ನು ಕೆಲಸ ಮದುವೆಗೆ ಕೆಲಸ ಇರೋದು, ಎಲ್ಲ ಕೆಲಸ ಮುಗಿಯಿತು. ಮತ್ತೊಂದು ಹೇಳ್ಬೇಕಾದ್ರೆ ಆಚೆ ಸೈಡ್ನಲ್ಲಿ ಸ್ವಲ್ಪ ಸೌಂಡು ಕೇಳ್ತದೆ, ಮಿಷಿನ್ನ ಸೌಂಡು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 4:15 ಆಯ್ತು ಅಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಚುಪಾಯಿ ಅಲ್ಲ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ನೋಡು ಗೈಸ್, ನಾಳೆ ಒಂದು ಸ್ಪೆಷಲ್ ಆಗಿ ಇರುವ ನೋಡುವ. ಇವತ್ತೊಂದು ನೈಟ್ ವಿಡಿಯೋ ಮಾಡ್ಲಿಕ್ಕೆ ಉಂಟು, ಅದು ಆಗ್ತಂತ ನೋಡ್ತೇನೆ. ಎಲ್ಲರಿಗೆಲ್ಲರಿಗೆ ಬಾಯ್ ಬಾಯ್.